ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಎರಡನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ವಾರಿಜಾಳ ಕಥೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ಈಗ ನೋಡೋಣ. ಅಮ್ಮನಿಗೆ ನಾನು ಹೋಗೋದು ಇಷ್ಟ ಇಲ್ಲದೇ ಇದ್ದರೆ ಎಂದವರ ಕಿವಿಯಲ್ಲಿ ಅಮ್ಮ ಕೊನೆಯದಾಗಿ ಹೇಳಿದ ಮಾತೇ ಕೇಳಿಸುತ್ತಿತ್ತು. ನನಗಿರೋದು ಈಗ ಎರಡೇ ಮಕ್ಕಳು. ವಾರಿಜ ಅನ್ನೋ ಮಗಳು ಇದ್ಲು, ಆದರೆ ಅವಳು ಸತ್ತು ಹೋದ್ಲು. ಆ ಮಾತು ಹೇಳಬೇಕಾದ್ರೆ ಅಮ್ಮನ ಕಣ್ಣಲ್ಲಿ ಹನಿ ನೀರು ಕೂಡ ಇರಲಿಲ್ಲ ಶ್ರೀ. ನನ್ನ ಬಗ್ಗೆ ಅವರು ಕಲ್ಲಾಗಿ ಹೋಗ್ಬಿಟ್ಟಿದ್ರು. ಮತ್ತು ಈಗ ಎಂದು ಬಿಕ್ಕಿದಾಗ ಅವರ ತಲೆ ನೇವರಿಸುತ್ತಾ ಇದ್ದ ಶ್ರೀಕಾಂತ್, ವಾಗೀಶ ಅಮ್ಮನ ವಿರುದ್ಧ ಹೋಗಿರ್ತಾನೆ ಅಂತ ನಿಂಗನ್ಸುತ್ತಾ? ಅಮ್ಮನಿಗಿಷ್ಟ ಇಲ್ಲದೆ ಇದ್ದರೆ ಅವ್ರು ನೀನು ಕರಿತಿದ್ನಾ? ಯಾವ ತಾಯಿನೇ ಆದರೂ ಇಷ್ಟು ವರ್ಷ ಜಿದ್ದು ಸಾಧಿಸ್ತಾರ ಅಮ್ಮ? ಯಾಕೆ ಇಲ್ಲದೆ ಇರೋ ಯೋಚನೆ ಮಾಡ್ತೀಯಾ? ಇಷ್ಟು ವರ್ಷನೇ ಕಾದಿದ್ದೀವಂತೆ, ಇನ್ನೊಂದು 4 ದಿನ ಕಾಯೋಕ್ಕಾಗಲ್ವಾ ಎಂದರು. ಅಮ್ಮ, ಮಾವ ಮೊದಲು ಹೇಗಿದ್ದರೂ ಈಗಲೂ ಹಾಗೇ ಇದ್ದಾರಾ? ಅಥವಾ ವಯಸ್ಸಾಗಿರೋ ಥರ ಕೂದಲುದ್ರಿ ಹಲ್ಲು ಬಿದ್ದೋಗಿ ಎಂದು ಹೇಳುತ್ತಿದ್ದ ಆದ್ಯಾಳ ಮೇಲೆ ಪಟ್ಟೆಂದು ಪುಟ್ಟ ಏಟು ಕೊಟ್ಟರು ವಾರಿಜ. ಏಯ್, ನಮ್ಮ ಅಣ್ಣಂಗೆ ಅಷ್ಟೆಲ್ಲ ವಯಸ್ಸೇನಾಗಿಲ್ಲ, ನಿಮ್ಮಪ್ಪ ಮತ್ತು ಅಣ್ಣ ಇಬ್ಬರೂ ಒಂದೇ ವಯಸ್ಸಿನವರು ಎಂದರು ಹುಸಿಕೋಪದಲ್ಲಿ. ಸಂಜೆ ಕಾಲೇಜಿನಿಂದ ಬಂದ ಮೇಲೆ ಮತ್ತೆ ತಾಯಿಯ ತವರಿನ ವಿಷಯವನ್ನೇ ಮಾತನಾಡಲು ಬಯಸಿದ್ದರು ಮಕ್ಕಳು. ಇಷ್ಟು ದಿನ ಬಂಧುಗಳ ಸಂಪರ್ಕವೇ ಇಲ್ಲದೆ ಬೆಳೆದವರಿಗೆ ಈಗ ನಿಧಿ ದೊರಕಿದಂಥ ಸಂಭ್ರಮ. ಏನಮ್ಮ, ನಾನೊಳ್ಳೆ ದೇವಸ್ಥಾನದ ಗಂಟೆ ಥರ ಆಗ್ಬಿಟ್ಟಿದ್ದೀನಿ, ಯಾರು ನೋಡಿದ್ರೂ ಬಾರಿಸಿ ಬಾರಿಸಿ ಹೋಗ್ತಾರೆ ಎಂದು ಕುಯ್ಗುಟ್ಟಿದ ಆದ್ಯಾಳ ಮಾತಿಗೆ ನಗುತ್ತಾ ಅದಿತಿ, ಅಮ್ಮ, ನೀನು ಮಾಮನ ಜೊತೆ ಮಾತಾಡಿದೆ ಅಂತ ಹೇಳಿದ ಮೇಲೆ ನಮಗೂ ಎಲ್ಲ ಅವರನ್ನು ನೋಡೋ ಆಸೆ ಆಗ್ತಾಯಿದೆ. ಹೇಗೂ ನಂಬರ್ ಇದೆ ಅಲ್ವಾ, ವಿಡಿಯೋ ಕಾಲ್ ಮಾಡೋಣವಾ ಎಂದಳು ಆಸೆಯಿಂದ. ಬೇಡಮ್ಮ, ಹಾಗೆಲ್ಲ ಮಾಡಬಾರ್ದು ಎಂದರು ವಾರಿಜ ತಕ್ಷಣವೇ. ಯಾಕಮ್ಮ, ಅವಳದು ಸ್ಮಾರ್ಟ್ಫೋನ್ ಅಲ್ಲ ಅಂತ ಮಾತ್ರ ಹೇಳಬೇಡ ಎಂದಳು ಆದ್ಯ. ಏ ತರಲೆ, ಸುಮ್ಮನೆ ಕೂತ್ಕೋ, ನೀನು ಹೇಳಮ್ಮ, ಯಾಕೆ ಮಾತಾಡಬಾರ್ದು ಎಂದಳು ಅದಿತಿ. ಒಂದು ನಂಬಿಕೆ ಇದೆ ಕಣಮ್ಮ, 12 ವರ್ಷ ಒಬ್ಬರ ಮುಖ ಒಬ್ಬರು ನೋಡದೇ ಇದ್ದಾಗ ಮತ್ತೆ ಭೇಟಿಯಾಗೋ ಸಮಯದಲ್ಲಿ ಒಬ್ಬರ ಮುಖನ ಇನ್ನೊಬ್ಬರು ನೇರವಾಗಿ ನೋಡಬಾರ್ದು ಅಂತ. ಮೊದಲು ಎಣ್ಣೆಲಿ ಮುಖ ನೋಡಿ ಆಮೇಲೆ ನೇರವಾಗಿ ನೋಡಬೇಕು. ಅಮ್ಮನ ದನಿಯಲ್ಲಿ ಇದ್ದ ನೋವು ಮಕ್ಕಳನ್ನು ತಟ್ಟಿತು. ಇಬ್ಬರೂ ಮಕ್ಕಳು ಕುಳಿತಲ್ಲಿಂದ ಎದ್ದು ಬಂದು ಅಮ್ಮನ ಎರಡೂ ಬದಿಯಲ್ಲಿ ಕುಳಿತು ಅಪ್ಪಿಕೊಂಡರು. ಏನ್ರಿ, ವಾರಿಜ ಯಾವತ್ತು ಬರ್ತಾಳೆ ಅಂತ ಹೇಳಿದ್ಲಾ? ಎಲೆ ಅಡಿಕೆ ಮಡಿಸಿಕೊಡುತ್ತಾ ಕೇಳಿದಳು ಲೀಲಾ. ಇನ್ನು 8 ದಿನ ಬಿಟ್ಟು ಹೊರಡ್ತಾಳೆ. ಅಂದರೆ ಬುಧವಾರ ಅಲ್ಲಿಂದ ಬಿಟ್ಟು ಗುರುವಾರ ಬೆಳಿಗ್ಗೆ ಬೆಂಗಳೂರಿಗೆ ಬರ್ತಾಳೆ. ಇಲ್ಲಿಗೆ ಬರೋ ಹೊತ್ತಿಗೆ ಸಂಜೆ 4 ಗಂಟೆ ಆಗುತ್ತೆ ಅಂತ ಕಾಣಿಸುತ್ತೆ ಹೇಳಿದ ವಾಗೀಶ.
ಹಾಗಿದ್ದರೆ ಅವ್ರು ಬಂದ ಕೂಡಲೇ ಸೀದಾ ದೇವಸ್ಥಾನಕ್ಕೆ ಹೋಗೋಕೆ ಹೇಳಬೇಕು. 20 ವರ್ಷ ಕಳೆದ ಮೇಲೆ ನೋಡ್ತಿರೋದು, ಎಣ್ಣೆಲ್ ಮುಖ ನೋಡಬೇಕಲ್ಲ, ತುಸು ಬೇಸರದಿಂದಲೇ ಹೇಳಿದಳು ಲೀಲಾ. ಎಂದು ನಿಟ್ಟುಸಿರು ಬಿಟ್ಟ ವಾಗೀಶ, ಎಲ್ಲ ವ್ಯವಸ್ಥೆ ಆಗಿದೆ, ಕುಟುಂಬದವ್ರನ್ನೆಲ್ಲ ಅಲ್ಲಿಗೆ ಬರೋದಕ್ಕೆ ಹೇಳಿದ್ದೀನಿ, ಒಂದು ಪೂಜೆಗೂ ಹೆಸರು ಬರ್ಸಿದ್ದೀನಿ ಎಂದವನು, ನಾನೊಂಚೂರು ಹಠ ಬಿಟ್ಬಿಟ್ಟಿದ್ರೆ ಇಷ್ಟೆಲ್ಲ ರಾಮಾಯಣನೇ ಆಗ್ತಿರ್ಲಿಲ್ಲ. ನಮ್ಮ ಸುಹಾಸನ ಉಪನಯನಕ್ಕೆ ಕರೀರಿ ಅಂತ ನೀನು ಎಷ್ಟು ಹೇಳಿದೆ, ಆವಾಗ ನಿನ್ನ ಮಾತು ಕೇಳಲಿಲ್ಲ. ಅಮ್ಮಂಗೂ ಆಗ ವಾರಿಜನ್ ನೋಡೋ ಆಸೆ ಎಷ್ಟಿತ್ತೋ ಏನೋ, ನನ್ನ ಸಿಟ್ಟಿಗೆ ಹೆದರಿ ಏನೂ ಹೇಳಲಿಲ್ಲ ಅವಳು ಎಂದವರ ಕಣ್ಣಲ್ಲಿ ನೀರಿನ ಪಸೆ ಕಂಡು ವ್ಯಾಕುಲಗೊಂಡರು ಲೀಲಾ. ಇಷ್ಟೆಲ್ಲ ಯೋಚನೆ ಮಾಡಬೇಡಿ, ಏನೇನು ನಡಿಬೇಕು ಅಂತಿರುತ್ತೋ ಅದೆಲ್ಲ ನಡೆದೇ ನಡೆಯುತ್ತೆ, ನಾವೆಲ್ಲ ನಿಮಿತ್ತ ಮಾತ್ರ ಎಂದು ಪತಿಗೆ ಸಮಾಧಾನ ಹೇಳಿದರು ಲೀಲಾ. ಛೇ, ತಪ್ಪು ಮಾಡಿಬಿಟ್ವಿ ಕಣೆ ಅದಿತಿ. ವಾಗೀಶ್ ಮಾವನ ಮಕ್ಕಳ ಹೆಸರು, ಊರು ಅದೆಲ್ಲ ಇಟ್ಕೊಂಡು ಫೇಸ್ಬುಕ್ಕು, ಇನ್ಸ್ಟಾ ಇದು ಯಾವುದ್ರಲ್ಲಾದರೂ ಹುಡುಕಬೇಕಾಗಿತ್ತು ನಾವು. ಇಷ್ಟು ವರ್ಷ ಅದ್ರ ಬಗ್ಗೆ ಗಮನನೇ ಹೋಗಿಲ್ಲ ನೋಡು ಎಂದಳು ಆದ್ಯ. ಎದುರಿನಲ್ಲಿ ಪುಸ್ತಕ ಹಿಡಿದುಕೊಂಡು ಓದುತ್ತಾ ಕುಳಿತಿದ್ದರೂ ಯೋಚನೆಯೆಲ್ಲ ಇದುವರೆಗೂ ಕಾಣದೇ ಇದ್ದ ಬಂಧುಗಳ ಬಗ್ಗೆಯೇ. ಗಮನ ಹೋಗಿಲ್ಲ ಅಂತಲ್ಲ ಕಣೆ, ಕೇಳಿದ್ರೆ ಅಮ್ಮಂಗೆ ಬೇಜಾರಾಗುತ್ತೆ ಅಂತ ಏನೂ ಕೇಳ್ತಾ ಇರಲಿಲ್ಲ ನಾನು. ನನ್ನ ಫ್ರೆಂಡ್ಸೆಲ್ಲ ಅವ್ರ ಅಜ್ಜ ಅಜ್ಜಿ ಬಗ್ಗೆ, ಕಸಿನ್ಸ್ ಬಗ್ಗೆ ಎಲ್ಲ ಹೇಳ್ಕೊಳ್ಬೇಕಾದ್ರೆ ನನಗೂ ಕೇಳಬೇಕು ಅನ್ನಿಸ್ತಿತ್ತು. ಚಿಕ್ಕೋಳಿದ್ದಾಗ ಒಂದೆರಡು ಸರ್ತಿ ಕೇಳಿದ್ದೆ ಕೂಡ. ಆದರೆ ಹಾಗೆ ಕೇಳಿದ ದಿನ ಎಲ್ಲ ಅಮ್ಮ ತುಂಬ ಬೇಜಾರಲ್ಲಿರ್ತಿದ್ಲು, ನಮಗೆ ತಿಳಿದೇ ಇರೋ ಹಾಗೆ ಅಳ್ತಾ ಇರ್ತಿದ್ಲು. ಅದಕ್ಕೆ ನಾನು ಅದರ ಬಗ್ಗೆ ಕೇಳೋದೇ ಬಿಟ್ಬಿಟ್ಟೆ ಎಂದಳು ಅದಿತಿ. ನನಗೂ ಹಾಗೆ ಆಗ್ತಿತ್ತು. ರಜೇಲಿ ಎಲ್ಲರೂ ಅವ್ರವ್ರ ನೆಂಟರ ಮನೆಗೆ, ಸ್ವಂತ ಊರುಗಳಿಗೆ ಹೋಗ್ತಿದ್ರು. ನಮಗೆ ಮಾತ್ರ ನಮ್ಮ ಸ್ವಂತ ಊರು, ಸ್ವಂತದ ಬಂಧುಗಳು ಯಾರೂ ಇಲ್ಲ ಅಂತ ಬೇಜಾರಾಗ್ತಾ ಇತ್ತು. ಆದರೆ ಅದ್ರ ಬಗ್ಗೆ ಅಮ್ಮನ ಹತ್ರ ಆಗಲಿ ಅಪ್ಪನ ಹತ್ರ ಆಗಲಿ ಏನು ಕೇಳಬಾರ್ದು ಅಂತ ನೀನು ಪ್ರಾಮಿಸ್ ಮಾಡಿಸ್ಕೊಂಡ್ಬಿಟ್ಟಿದ್ದೀಯಲ್ಲ, ಮುಖ ದುಮ್ಮಿಸಿದಳು ಆದ್ಯ. ಸಾರಿ ಚೋಟಿ, ನಾವೇನಾದರೂ ಕೇಳಿದ್ರೆ ಅಪ್ಪ ಅಮ್ಮಂಗೆ ನೋವಾಗುತ್ತೆ ಅಂತ ತನ್ನ ಎರಡೂ ಕಿವಿಗಳನ್ನು ಕೈಗಳಿಂದ ಹಿಡಿದುಕೊಂಡು ಕ್ಷಮೆ ಕೇಳುವಂತೆ ಮುಖ ಮಾಡಿದಳು ಅದಿತಿ. ಏ ಬಿಡು, ಅದೇನೀಗ, ಈಗ ಊರಿಗೆ ಹೋಗೋ ತನಕ ನಾವು ಕಾಯಲೇಬೇಕು ಅವ್ರನ್ನ ನೋಡೋಕ್ಕೆ. ಅಲ್ಲಿ ನಮಗೆ ತುಂಬ ಜನ ಕಸಿನ್ಸ್ ಇರ್ಬೋದಲ್ವಾ? ಆಸೆಯಿಂದ ಕೇಳಿದ ಆದ್ಯಾಳಿಗೆ, ವಾಗೀಶ್ ಮಾವಂಗೆ ಇಬ್ಬರು ಮಕ್ಕಳಿದ್ದಾರಂತೆ, ವಾರುಣಿ ಚಿಕ್ಕಮ್ಮಂಗೂ ಇಬ್ಬರು ಮಕ್ಕಳು, ಮತ್ತು ಚಿಕ್ಕಜ್ಜಿ ಮನೇಲೂ ಕೂಡ ಮಾವ, ಅತ್ತೆ, ಚಿಕ್ಕಮ್ಮ ಎಲ್ಲ ಇರ್ತಾರೆ. ಅವರು ಅವ್ರ ಮಕ್ಕಳು ಎಲ್ಲ ಸೇರಿದ್ರೆ ನಮ್ಮದು ತುಂಬ ದೊಡ್ಡ ಫ್ಯಾಮಿಲಿ ಆಗುತ್ತೆ, ಉತ್ಸಾಹದಿಂದ ನುಡಿದಳು ಅದಿತಿ.
ಅದೇ ಸಮಯದಲ್ಲಿ ತಮ್ಮ ಕೋಣೆಯಲ್ಲಿ ಮಲಗಿದ್ದ ವಾರಿಜಾ ಶ್ರೀಕಾಂತ್ ಅವರು ಕೂಡ ಬಂಧುಗಳ ಬಗ್ಗೆಯೇ ಮಾತನಾಡುತ್ತಿದ್ದರು. ಇನ್ನೂ 8 ದಿನ ಬಾಕಿ ಇದೆ ಶ್ರೀ, ಆಮೇಲೆ ನಾನು ನನ್ನ ಅಮ್ಮ ಅಣ್ಣನ ನೋಡ್ಬೋದು ಎಂದರು ವಾರಿಜಾ ಖುಷಿಯಿಂದ. ಹ್ಞೂ ಎಂದು ನಗುತ್ತಾ ವಾರಿಜಾಳ ಖುಷಿಯಲ್ಲಿ ಪಾಲ್ಗೊಂಡರು ಶ್ರೀಕಾಂತ್. ಪತಿಯ ತೋಳ ಆಸರೆಯಲ್ಲಿ ನೆಮ್ಮದಿಯಾಗಿ ಮಲಗಿದರು ವಾರಿಜಾ. ನಿದ್ದೆಯಲ್ಲೂ ಮಗುವಿನಂತೆ ಮುಗುಳು ನಗುತ್ತಿದ್ದ ಪತ್ನಿಯ ನೊಸಲಿಗೆ ಅಕ್ಕಸದಿಂದ ಮುತ್ತಿಟ್ಟರು ಶ್ರೀಕಾಂತ್. ತನಗಾಗಿ ತನ್ನವರನ್ನೆಲ್ಲ ದೂರ ಮಾಡಿಕೊಂಡಿರುವ ಪತ್ನಿಯನ್ನು ಎಷ್ಟು ಪ್ರೀತಿಸಿದರೂ ಸಾಲದು ಎನ್ನುವಂಥ ಭಾವ. ತನ್ನವಳ ಇಷ್ಟು ದಿನದ ಬೇಸರಕ್ಕೆ ತಾನೇ ಕಾರಣವೆಂಬ ಸಣ್ಣ ಅಪರಾಧಿತನ. ನಿದ್ರಿಸುತ್ತಿದ್ದ ವಾರಿಜಾ ಅವರ ನಿದ್ರೆಗೆ ಭಂಗವಾಗದಂತೆ ಎದ್ದು ಬಾಲ್ಕನಿಗೆ ಬಂದರು. ಬಾಲ್ಕನಿಯಲ್ಲಿ ನಿಂತು ಕಗ್ಗತ್ತಲಲ್ಲಿ ಮಿನುಗುತ್ತಿದ್ದ ವಿದ್ಯುತ್ ದೀಪಗಳನ್ನೇ ನೋಡುತ್ತಾ ನಿಂತರು ಶ್ರೀಕಾಂತ್. ಈಗೆರಡು ದಿನಗಳಿಂದ ಮಡದಿ ಮಕ್ಕಳ ಖುಷಿಯನ್ನು ನೋಡುತ್ತಿದ್ದ ಶ್ರೀಕಾಂತ್ ಅವರ ಮನದಲ್ಲಿ ಸಣ್ಣ ನೋವು. ಯಾಕೆ ಶ್ರೀ, ನಿದ್ದೆ ಬರ್ತಾ ಇಲ್ವಾ? ಹೊದ್ದಿದ್ದ ಶಾಲನ್ನು ಇನ್ನೂ ಬಿಗಿಯಾಗಿ ಸುತ್ತಿಕೊಳ್ಳುತ್ತಾ ಪಕ್ಕದಲ್ಲಿ ಬಂದು ನಿಂತರು ವಾರಿಜಾ. ಅವರ ಮಾತಿಗೆ ಬದಲಿಯದೆ, ಅರೆ ನಿಂಗೆ ಎಚ್ಚರ ಆಗ್ಬಿಡ್ತಾ? ಚಳಿ ಇದೆ ಬರು, ಒಳಗೆ ಹೋಗೋಣ ನಡಿ ಎಂದರು ಶ್ರೀಕಾಂತ್. ಅಡ್ಡಡ್ಡ ತಲೆ ಆಡಿಸುತ್ತಾ ಶ್ರೀಕಾಂತ್ ಅವರ ತೋಳಲ್ಲಿ ಹುದುಗಿದವರು, ಈಗ ಚಳಿ ಆಗ್ತಿಲ್ಲ ಎಂದರು. ಆಹಾ, ಇನ್ನೂ ಅದೇ ಹುಡುಗಾಟಿಕೆ ಎಂದುಕೊಂಡವರು ವಾರಿಜಾ ಅವರನ್ನು ತಬ್ಬಿಕೊಂಡೇ ಬಂದು ಬಾಲ್ಕನಿಯಲ್ಲಿದ್ದ ಉಯ್ಯಾಲೆಯ ಮೇಲೆ ಕುಳಿತರು. ಯಾಕೆ ಶ್ರೀ, ಏನೋ ಬೇಜಾರಲ್ಲಿದೆಯಾ? ನನ್ನ ಹತ್ರನೂ ಹೇಳ್ಕೊಳ್ಳೋಕ್ಕಾಗದೇ ಇರೋಂಥದ್ದೇನು? ಉಯ್ಯಾಲೆಯ ಪಕ್ಕದಲ್ಲಿ ಕುಳಿತವರ ಎದೆಗೆ ಒರಗಿ ಕೇಳಿದರು ವಾರಿಜಾ. ಇನ್ನಷ್ಟು ಗಟ್ಟಿಯಾಗಿ ಬಳಸಿ ಕೂತ ಶ್ರೀಕಾಂತ್, ನಿನ್ನ ಹತ್ರ ಅಲ್ಲದೆ ಇನ್ಯಾರ ಹತ್ರ ಹೇಳ್ಕೊಳ್ಳಿವರು ಎಂದು ಹೇಳಿದವರು ವಾರಿಜಾ ಅವರ ಕಣ್ಣನ್ನೇ ನೋಡುತ್ತಾ, I am sorry ವರು, ನನ್ನಿಂದ ನೀನು ನಿನ್ನ ತವರಿಂದ ಇಷ್ಟು ವರ್ಷ ಎನ್ನುತ್ತಿದ್ದವರ ಬಾಯಿಯನ್ನು ತಮ್ಮ ಅಂಗೈನಿಂದ ಮುಚ್ಚಿದರು ವಾರಿಜಾ. ನಿನ್ನಿಂದ ಅಲ್ಲ ಅನ್ನೋದು ನನಗೂ ಗೊತ್ತು, ನಿನಗೂ ಗೊತ್ತು. ಸುಮ್ಮನೆ ಇಲ್ಲದೆ ಇರೋದನ್ನು ಯಾಕೆ ಯೋಚನೆ ಮಾಡ್ತೀಯಾ ಎಂದವರ ಮಾತಿಗೆ ಪ್ರತಿಯಾಗಿ, ಹಾಗಲ್ಲವರು, ಇಷ್ಟು ವರ್ಷದಲ್ಲಿ ನಾನು ಒಮ್ಮೆ ಆದರೂ ಅವರನ್ನು ಸಂಪರ್ಕಿಸೋ ಪ್ರಯತ್ನ ಮಾಡಬೇಕಾಗಿತ್ತು, ನಿಮ್ಮಿಬ್ಬರ ಮಧ್ಯ ಸೇತುವೆ ಆಗಬೇಕಾಗಿತ್ತು ಎಂದರು ಶ್ರೀಕಾಂತ್. ನಿನ್ನ ಪ್ರಯತ್ನ ನೀನು ಮಾಡಿದ್ಯಾ ಅಂತ ನಂಗೆ ಗೊತ್ತು ಶ್ರೀ. ಇಲ್ಲಿಗೆ ಬಂದಮೇಲೆ ಕೂಡ ಹೋಗಲಿ ಬಿಡು, ಒಳಗೆ ಹೋಗೋಣ, ಚಳಿ ಜಾಸ್ತಿ ಆಗ್ತಾಯಿದೆ, ಮತ್ತು ನಂಗೆ ನಿದ್ದೆ ಕೂಡ ಜೋರು ಬರ್ತಿದೆ ಎನ್ನುತ್ತಾ ಆಕಳಿಸಿದರು. ತನಗೆ ಬೇಸರವಾಗಬಾರದೆಂದು ಬಾರದ ನಿದ್ದೆ ನಟಿಸುತ್ತಿರುವ ಮಡದಿಯ ಜೊತೆ ರೂಮಿನೊಳಗೆ ಹೋದರು ಶ್ರೀಕಾಂತ್. ಇತ್ತ ವಾಗೀಶನ ಮನೆಯಲ್ಲಿ, ಅತ್ಗೆ ವಾರಿಜ ಅಕ್ಕ ಬರ್ತಾ ಇರೋದು ನಿಜಾನಾ? ರೊಟ್ಟಿ ತಟ್ಟುತ್ತಾ ಕುಳಿತಿದ್ದ ಲೀಲಾಳನ್ನು ಕೇಳಿದಳು ವಾರುಣಿ. ಹ್ಞೂ, ಬರ್ತಾ ಇದ್ದಾರೆ, ಇನ್ನು 8 ದಿನ ಬಿಟ್ಟು, ತನ್ನ ಕೆಲಸ ಮುಂದುವರಿಸುತ್ತಾ ನಿಧಾನವಾಗಿ ಹೇಳಿದಳು ಲೀಲಾ. ಚಟ್ನಿ ರುಬ್ಬಲು ತಯಾರಿ ನಡೆಸುತ್ತಿದ್ದ ವಾರುಣಿಯ ಮುಖದ ಭಾವನೆಗಳು ಲೀಲಾಳ ಕಣ್ಣಿಗೆ ಕಾಣಿಸಲಿಲ್ಲ. ಅವಳ ಮನದ ಭಾವನೆಗಳ ತಾಕಲಾಟದ ಅರಿವು ಸ್ವಲ್ಪ ಮಟ್ಟಿಗೆ ಲೀಲಾಳಿಗೆ ಇತ್ತು.
ನೀನು ವಾರಿಜನ್ನ ಕ್ಷಮಿಸಿದೀಯಾ ಅಲ್ವಾ ವಾರುಣಿ? ಮನಸ್ಸಲ್ಲಿ ಏನೂ ಕೋಪ ಇಲ್ಲ ಅಲ್ವಾ? ವಾರುಣಿಯ ಭುಜವನ್ನು ಹಗುರವಾಗಿ ಅದುಮಿ ಕೇಳಿದಳು ಲೀಲಾ. ಅತ್ತಿಗೆಯ ಮುಖ ನೋಡಿ ಸಣ್ಣಗೆ ಒಂದು ನಗು ಬೀರಿ, ಸ್ವಲ್ಪ ಪುದೀನ ತೊಗೊಂಡು ಬರ್ತೀನಿ, ಚಟ್ನಿಗೆ ಪುದೀನ ಹಾಕಿದ್ರೆ ಇವ್ರಿಗೆ ತುಂಬ ಇಷ್ಟ ಆಗುತ್ತೆ ಎಂದು ಹಿತ್ತಲಿಗೆ ನಡೆದಳು. ಅಡಿಗೆ ಮನೆಯಲ್ಲಿದ್ದ ಸಣ್ಣ ಕಿಟಕಿಯಿಂದ ನೋಡಿದ ಲೀಲಾಳಿಗೆ ವಾರುಣಿ ಕಣ್ಣು ಒರೆಸಿಕೊಳ್ಳುತ್ತಾ ಪುದೀನ ಕುಡಿ ತೆಗೆದುಕೊಳ್ಳುತ್ತಿದ್ದುದು ಕಾಣಿಸಿತು. ಸಣ್ಣದೊಂದು ನಿಟ್ಟುಸಿರು ಬಿಟ್ಟು ತಮ್ಮ ಕೆಲಸದ ಕಡೆ ಗಮನ ಕೊಟ್ಟರು ಲೀಲಾ. ಎಲ್ಲ ಮುಗಿದು 25 ವಸಂತನೇ ಸರಿದು ಹೋಗಿದೆ. ಆದರೂ ಗಾಯದ ಕಲೆ ಉಳಿದೇ ಹೋಗಿದೆ. ಇನ್ನೆಂಟು ದಿನಕ್ಕೆ ವಾರಿಜ ಬರ್ತಾಳೆ. ಈ ಭೇಟಿ ಬಹುಶಃ ಗಾಯದ ಕಲೆಗಳನ್ನು ಕೂಡ ಮಾಯಿಸಬಹುದೋ ಏನೋ. ಎಷ್ಟೋ ವರ್ಷಗಳ ನಂತರ ವಾರುಣಿ ಕೂಡ ಮುಖಾಮುಖಿ ಆಗ್ತಾಳೆ. ಜೀವನದಲ್ಲಿ ಎಲ್ಲ ದಾಟಿ ಎಷ್ಟೋ ಮುಂದೆ ಬಂದಿದ್ರೂ ಆ ಹಳೆ ನೆನಪುಗಳು ಒಮ್ಮೊಮ್ಮೆ ಕಿರುಬೆರಳನ್ನ ಹಿಡಿದು ಜಗ್ಗದಂತೆ ಭಾಸ ಆಗುತ್ತೆ. ಬಿಟ್ಟು ಬಂದ ದಾರಿನ ಒಂದು ಸರ್ತಿ ತಿರುಗಿ ನೋಡೋ ಬಯಕೆ ಆಗುತ್ತೆ. ಆರಾಮ್ ಕುರ್ಚಿಯಲ್ಲಿ ಕುಳಿತು ಕೈಗಳನ್ನು ತಲೆಯ ಹಿಂದಕ್ಕೆ ಕೊಟ್ಟು ಮಾಡು ನೋಡುತ್ತಾ ಕುಳಿತಿದ್ದ ಜಗ್ಗುವಿನ ಮನದಲ್ಲಿ ನಡೆಯುತ್ತಿರುವ ಕೋಲಾಹಲ ಯಾರ ಅರಿವಿಗೂ ಬರುವುದಂಥದ್ದಲ್ಲ. ಥಂಡಿ ಬಾಳದೆ, ಚೂರು ಕಷಾಯ ತಗೊಳ್ಳಿ. ಕೇಳದೆ ಎಲ್ಲ ಕೈಗಿಡುವ ಸರಸುವನ್ನು ನೋಡಿದ್ದೇ ಮನಃಪೂರ್ತಿ ತಿಳಿಯ ಆಗಸ. ಎಲ್ಲ ನೆನಪುಗಳು ಹಿಂದೆ ಹೋಗಿ ಸ್ವಚ್ಛ ನೀಲಿಬಾನು ಮಾತ್ರ ಉಳಿಯಿತು. ಈಗಷ್ಟೇ ಅಂದ್ಕೊಳ್ತಾ ಇದ್ದೆ ನೋಡು, ಈ ಥಂಡಿಗೊಂಚೂರು ಕಷಾಯ ಇದ್ದಿದ್ರೆ ಅಂತ, ಅಷ್ಟರಲ್ಲಿ ನೀ ತಂದುಬಿಟ್ಟೆ ಎನ್ನುತ್ತಾ ಲೋಟ ತುಟಿಗಿಟ್ಟವರ ಗಂಟಲು ಹಾಯ್ ಹಾಯ್ ಎಂದಿತು. ಪತಿಯ ಮಾತಿಗೆ ಸಣ್ಣಗೆ ನಗು ಬೀರಿ ತಾವೂ ಒಂದು ಲೋಟ ಹಿಡಿದು ಅಲ್ಲಿಯೇ ಕುಳಿತರು. ಹೇಳು, ಏನು ಹೇಳೋದಕ್ಕೆ ಬಂದಿದ್ದು? ಸರಸು ಮಾತನಾಡದೆ ಅಲ್ಲೇ ಕುಳಿತಾಗ ಏನೋ ವಿಷಯ ಇರಬೇಕು ಎಂದುಕೊಂಡವರು ಅದನ್ನೇ ಹೇಳಿದರು. ಅದೇ ಅತ್ತಿಗೆ ಮನೆಗೆ ಹೋಗೋ ವಿಚಾರ. ವಾಗೀಶ ಫೋನ್ ಮಾಡಿದ್ನಲ್ಲ, ಯಾವಾಗ ಹೋಗೋದು, ಏನಾದರೂ ಸಿದ್ಧ ಮಾಡ್ಕೊಳ್ಳೋದಿದೆಯಾ ಅಂತ ನಿಧಾನವಾಗಿ ಹಿಂಜರಿಯುತ್ತಲೇ ಕೇಳಿದಳು ಸರಸು. ಬೇಡ, ಏನು ಸಿದ್ಧತೆ ಬೇಡ, ಅವರೆಲ್ಲ ಗುರುವಾರ ಸಂಜೆ ಬರ್ತಾರಂತೆ, ನಾವು ಗುರುವಾರದ ಮಧ್ಯಾಹ್ನದ ಹೊತ್ತಿಗೆ ಹೋಗೋಣ, ಮತ್ತೆ ರಾತ್ರಿಗೆ ವಾಪಸ್ ಬಂದ್ಬಿಡೋಣ ಎಂದರು. ಅಲ್ಲ, ಅದು ರಾಗ ಹೇಳುತ್ತಾ ನಿಂತವಳ ಕಡೆ ನೋಡಿದಾಗ ಏನಿಲ್ಲ ಬಿಡಿ ಎಂದು ಹೇಳುತ್ತಾ ಕುಡಿದಿಟ್ಟ ಲೋಟ ಹಿಡಿದು ಒಳ ನಡೆದಳು. ಸರಸುವಿಗೆ ಜನ ಬಳಕೆ ಬೇಕು. ಅವಳು ಮಾತನಾಡೋದು ಕಡಿಮೆ ಆದ್ರೂ ಹೆಚ್ಚು ಜನರ ಜೊತೆ ಬೆರೆಯೋದಿಷ್ಟ. ಜಗ್ಗನಿಗೂ ಅದು ತಿಳಿಯದ ವಿಷಯ ಏನಲ್ಲ. ಆದರೆ ಅಲ್ಲಿ ಸಂದರ್ಭ ಹೇಗಿರೋದೋ ಏನೋ ತಿಳಿದೇನೆ ಉಳಿದುಕೊಳ್ಳೋದು ಬೇಡ ಅನ್ನೋದು ಅವನ ಅಭಿಪ್ರಾಯ. ಮಂಜ, ವಾರಿಜ ಬರ್ತಾ ಇರೋ ವಿಷಯ ನಿಂಗೂ ಗೊತ್ತಾಗಿರಬೇಕು. ನಿನಗೆ ಬೇಜಾರಾಯ್ತೇನೋ? ತೋಟದ ಕಡೆ ಹೆಜ್ಜೆ ಹಾಕುತ್ತಾ ಕೇಳಿದ ವಾಗೀಶ.
ಬೇಜಾರು ಯಾಕೆ ವಾಗೀಶ? ಈ ಕೆಲಸ ಯಾವಾಗಲೂ ಆಗಬೇಕಾಗಿತ್ತು. ಮುಗ್ದಿರೋ ಕತೆನೇ ಹಿಡಿದು ಎಷ್ಟು ದಿನ ಎಳೆದಾಡೋದು ಹೇಳು? ಪಾಪ ಅತ್ತೆ ಎಷ್ಟು ವರ್ಷದಿಂದ ಮಗಳನ್ನ ನೆನೆಸ್ಕೊಂಡು ಅಳ್ತಾ ಇದ್ರೋ ಏನೋ. ಹೆತ್ತ ಕರಳು ತಾನು ಹೆತ್ತು ಹೊತ್ತು ಸಾಕಿ ಬೆಳೆಸಿದ ಮಗಳನ್ನು ಮರ್ತು ಬಿಡು ಅಂದರೆ ಹೇಗೆ ಸಾಧ್ಯ ಹೇಳು? ಈಗೇನು ನಾವೆಲ್ಲರೂ ನಮ್ಮ ನಮ್ಮ ಜೀವನದಲ್ಲಿ ನೆಮ್ಮದಿಯಾಗೇ ಇದ್ದೀವಲ್ಲ, ಇನ್ನಾದರೂ ಅಮ್ಮ ಮಗಳ ಭೇಟಿ ಆಗಲಿ ಎಂದವನ ಹಾಲಿನಂಥ ಮನಸ್ಸನ್ನು ಕಂಡು ಬಿಗಿದಪ್ಪಿದ ವಾಗೀಶ. ಈಗ ಮನೆ ಕಡೆ ನಡೆಯೋಣ ಬಾ, ಇಲ್ಲಾಂದರೆ ನಿನ್ನ ತಂಗಿ, ಅದೇ ನನ್ನ ಹೆಂಡತಿ ವಾರುಣಿ, ರೊಟ್ಟಿ ತಟ್ಟೋ ಬದಲು ನನ್ನನ್ನೇ ತಟ್ಟುಬಿಡ್ತಾಳೆ ಅಷ್ಟೇ ನಗುತ್ತಾ ಮನೆ ಕಡೆ ನಡೆದರು ಇಬ್ಬರು. ಆಹಾ ವಾರುಣಿ, ನೀನು ಮಾಡೋ ಪುದೀನ ಚಟ್ನಿ ರುಚಿನೇ ರುಚಿ ಕಣೆ. ಲೊಟ್ಟೆ ಹೊಡೆಯುತ್ತಾ ತಿನ್ನುತ್ತಿದ್ದ ಮಂಜಣ್ಣ ಅವರ ತಟ್ಟೆಗೆ ಒಂದು ಸಣ್ಣ ಮುದ್ದೆ ಬೆಣ್ಣೆ ಹಾಕಿದ ವಾರುಣಿ, ಸಾಕು ಸಾಕು ಹೊಗಳಿದ್ದು, ನಿಮ್ಮ ತಟ್ಟೆಗೆ ಬೆಣ್ಣೆ ಬಿದ್ದಾಗಿದೆ, ಮತ್ತೆ ನನಗೆ ಬೆಣ್ಣೆ ಹಚ್ಚೋದು ಬೇಡ ಎಂದು ಹೇಳಿ ಮೂತಿ ಮುರಿದು ಒಳಗ ನಡೆದಿದ್ದರು. ಆಹಾ ವಾಗೀಶ, ನಿನ್ನ ತಂಗಿ ಭಾರಿ ಜಾಣಿ ಕಣೋ, ಸೋ ಅಂದರೆ ಸೋಬಾನೆ ಪದನೆ ಅಂತ ಅರ್ಥ ಮಾಡ್ಕೊಂಡು ಬಿಡ್ತಾಳೆ. ನಂಗೆ ಬೇಕಾಗಿದ್ದ ಬೆಣ್ಣೆನೇ ಅಂತ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹಾಕಿದ್ಲು ನೋಡು ನನ್ನ ಬಂಗಾರಿ ಎಂದಾಗ ಪತಿಯ ಸರಸದ ಮಾತಿಗೆ ವಾರುಣಿ ನಾಚಿ ಒಳ ಹೋದರೆ ವಾಗೀಶ ದೊಡ್ಡದಾಗಿ ಸ್ವರ ತೆಗೆದು ನಕ್ಕಿದ್ದ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಪಾತ್ರಗಳು ತುಂಬ ಜಾಸ್ತಿನೇ ಇದೆ ಈ ಕಥೆಯಲ್ಲಿ. ಒಂದೆರಡು ಸಂಚಿಕೆಗಳವರೆಗೆ ಯಾವ ಪಾತ್ರ ಏನು ಅನ್ನೋದು ಕನ್ಫ್ಯೂಸ್ ಆಗ್ಬೋದು. ಕಥೆ ಮುಂದುವರಿತಾ ಹೋದ ಹಾಗೆ ಎಲ್ಲ ಪಾತ್ರಗಳು ನಿಚ್ಚಳವಾಗ್ತಾ ಹೋಗ್ತದೆ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.